ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಐಂ ಕ್ಲೀಂ ಸೌಃ ಐಂ ಹ್ರೀಂ ಶ್ರೀಂ ಓಂ ನಮೋ ಭಗವತೆ ಶ್ರೀ ಮಾತಂಗೇಶ್ವರೀಂ ಸರ್ವಜನಮನೋಹರೀಂ ಸರ್ವರಾಜವಶಂಕರೀಂ ಸರ್ವಮುಖರಂಜನೀಂ ಸರ್ವಸ್ತ್ರೀಪುರುಷವಶಂಕರೀಂ ಸರ್ವದುಷ್ಟಮೃಗವಶಂಕರೀಂ ಸರ್ವಲೋಕವಶಂಕರೀಂ ಮಮ ಅಭೀಷ್ಟಂ ಸರ್ವಜನಂ ಮೇ ವಶಮಾನಯ ಹ್ರೀಂ ಶ್ರೀಂ ಕ್ಲೀಂ ಐಂ ಮಾತಂಗೈ ನಮಃ ಸ್ವಾಹ. ಮಾತಂಗೀ ದೇವ್ಯೈ ನಮೋ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ನಮಸ್ಕಾರ, ನಾನು ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್. ಎಲ್ಲ ನನ್ನ ಆತ್ಮೀಯ ಸಹೃದಯ ಜ್ಯೋತಿಷ್ಯ ವೀಕ್ಷಕರಿಗೆ ಸೆಪ್ಟೆಂಬರ್ 2024ರ ಕುಂಭರಾಶಿಯ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, 2024ರ ಸೆಪ್ಟೆಂಬರ್ ತಿಂಗಳು ಭಾದ್ರಪದ ಮಾಸ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಮೊದಲು ಮಾಸದ ವಿಶೇಷತೆಗಳು. ಸುವರ್ಣಗೌರಿ ಹಬ್ಬ ಇದೆ, ನಂತರದಲ್ಲಿ ವರಸಿದ್ಧಿ ವಿನಾಯಕ ಇದೆ, ಅನಂತನ ಚತುರ್ದಶಿ, ಅನಂತನ ಹುಣ್ಣಿಮೆ, ಇವೆಲ್ಲ ಶುಭ ಕಾರ್ಯವನ್ನು ಮಾಡುವಂಥದ್ದು. ಗೌರಿ ಗಣೇಶನ ಹಬ್ಬವನ್ನು ಆಚರಣೆ ಮಾಡಿ, ವಿಶೇಷವಾಗಿ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಕೆಮಿಕಲ್ ರಹಿತವಾದಂತಹ ಗಣಪತಿಯನ್ನು ಕೂರಿಸಿ ಗಣಪತಿ ಆರಾಧನೆ ಮಾಡಿ, ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣಪತಿಗೆ ಎಕ್ಕೆ ಹೂವನ್ನು ಸಮರ್ಪಣೆ ಮಾಡಿ, ನಂತರದಲ್ಲಿ ಗರಿಕೆಯನ್ನು ದೂರ್ವಾಂಕುರೈರಿಜತಿ ಸ ವೈಶ್ರವಣೋಪಮೋ ಭವತಿ. ನೋಡಿ, ಎಲ್ಲರಿಗೂ ಕೂಡ ವೈಶ್ರವಣ ಅಂದ್ರೇನು? ಸಂಪತ್ತು, ಕುಬೇರ, ಧನ ಸಂಪತ್ತು ಎಲ್ರಿಗೂ ಬೇಕು, ಯಾರಿಗೆ ಬೇಡ ಇವತ್ತು. ಹಾಗಾಗಿ ಕುಬೇರನಷ್ಟು ಸಂಪತ್ತನ್ನು ಪಡೆಯಬೇಕು ಅಂತಂದರೆ ವರಸಿದ್ಧಿ ವಿನಾಯಕನಿಗೆ ಗರಿಕೆ ಹುಲ್ಲು ಅಥವಾ ದೂರ್ವೆ ಹೂವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಗರಿಕೆ ಹುಲ್ಲನ್ನು ಸಮರ್ಪಣೆ ಮಾಡ್ತಕ್ಕಂಥದ್ರಿಂದ ಕುಬೇರನಷ್ಟು ಸಂಪತ್ತನ್ನು ಕೊಡುತ್ತೆ ಅನ್ನೋದಾಗಿ ಉಪನಿಷತ್ತಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಗಣೇಶನ ಪೂಜೆಯನ್ನು ಮಾಡಿ, ಆ ವಿಘ್ನ ನಿವಾರಕನ ಅನುಗ್ರಹ ನಿಮ್ಮ ಮೇಲಿರಲಿ, ಎಲ್ಲ ರೀತಿಯಾದಂತಹ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳು, ಅಭೀಷ್ಟ ಸಿದ್ಧಿಗಳು ಯಶಸ್ಸಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ನಂತರದಲ್ಲಿ ಪಕ್ಷಮಾಸ ಬರುತ್ತೆ. ಪಕ್ಷಮಾಸದಲ್ಲಿ ಪಿತೃಕಾರ್ಯಗಳನ್ನು ಮಾಡಿಕೊಳ್ತಕ್ಕಂಥದ್ದು, ತಿಲತರ್ಪಣ, ಪಿಂಡಶ್ರಾದ್ದ, ಪ್ರೇತಮೋಕ್ಷ ನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದಗಳು, ಪ್ರೇತ ಸಂಸ್ಕಾರಾದಿಗಳನ್ನು ಮಾಡಿಕೊಳ್ತಕ್ಕಂಥದ್ದಕ್ಕೆ ಒಳ್ಳೆಯ ಸಂದರ್ಭ. ನಂತರದಲ್ಲಿ ಈ ಸಂದರ್ಭದಲ್ಲಿ ಅಂದರೆ ಪಕ್ಷಮಾಸದಲ್ಲಿ ಮಾಡುವಂತಹ ಒಂದು ತಿಲತರ್ಪಣವು ಕೂಡ ಅವರಿಗೆ ಮೋಕ್ಷ ಸದ್ಗತಿಯನ್ನು ಕೊಡುತ್ತೆ ಅನ್ನೋದಾಗಿ ನಂಬಿಕೆ ಇದೆ. ನಾವು ಅದನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಹಿರಿಯರ ಆಶೀರ್ವಾದ ನಮ್ಮ ಮೇಲಿರುತ್ತೆ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಯಾಕೆಂತಂದರೆ ನೋಡಿ, ಇವತ್ತಿನ ಕಾಲದಲ್ಲಿ ಬದುಕಿದ್ದವ್ರನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಆ ನಂತರದಲ್ಲಿ ಕಾಲವಾದವರು ಅನ್ನುವಂಥದ್ದು ಸತ್ಯ. ಹಾಗೆಯೇ ಬಟ್ ಕಾಲವಾದವರ ಆಶೀರ್ವಾದ ಬೇಕು ನಮಗೆ. ಅವರಿಂದ ಎಲ್ಲ ಹೆಸರು, ಸಂಪತ್ತು, ಸ್ಥಾನಮಾನ ಎಲ್ಲವೂ ಸಿಕ್ಕಿರುತ್ತೆ. ಯಾರ ಮಕ್ಕಳು ಯಾರ ಮೊಮ್ಮಕ್ಕಳು ಅಂತ ಕೇಳಿದ್ರೆ ನಮ್ಮನ್ನು ರೆಕಗ್ನೈಸೇಷನ್ ಮಾಡೋಕ್ಕಿಂತ ಮೊದಲು ನಮ್ಮ ಹಿರಿಯರನ್ನ ಐಡೆಂಟಿಫೈ ಮಾಡ್ತಾರೆ. ಸೊ ಅದು ನಮ್ಗೆ ಹೆಮ್ಮೆ ಇರಬೇಕು. ಆ ರೀತಿಯಲ್ಲಿ ನಾವು ಬದುಕಿ ಬಾಳಬೇಕು. ಇನ್ನು ಸ್ನೇಹಿತರೆ, ಈಗ ಕುಂಭರಾಶಿ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಶನಿ ಪರಮಾತ್ಮ ಒಂದನೇ ಮನೆಯಲ್ಲಿ, ರಾಹು ಎರಡರಲ್ಲಿ, ಗುರು ನಾಲ್ಕರಲ್ಲಿ, ಕುಜ ಪಂಚಮದಲ್ಲಿ, ಬುಧ ಸಪ್ತಮದಿಂದ ಅಷ್ಟಮಕ್ಕೆ, ರವಿ ಅಷ್ಟಮದಲ್ಲಿ ಹಾಗೂ ಕೇತು ಅಷ್ಟಮದಲ್ಲಿ, ಶುಕ್ರ ಒಂಬತ್ತರಲ್ಲಿ. ಇದು ಕುಂಭರಾಶಿಯ ಗ್ರಹಸ್ಥಿತಿಗಳು. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಹೋಗಬೇಕು. ಜನ್ಮಸ್ಥ ಶನಿ ಕುಂಭರಾಶಿಗೆ ಮತ್ತು ಅದು ಅವನಿಗೆ ಉಚ್ಚಸ್ಥಾನವೂ ಕೂಡ ಹೌದು. ಸೊ ಹಾಗಾಗಿ ಅಂದರೆ ಮೂಲ ತ್ರಿಕೋಣವೂ ಹೌದು. ಸೊ ಆದ್ದರಿಂದ ನಾವು ಶನಿ ಪರಮಾತ್ಮನ ವಿಶೇಷವಾದಂತಹ ಫಲವನ್ನು ನಾವು ಅಪೇಕ್ಷೆ ಪಡಬಹುದು. ಶನಿ ಉಚ್ಚಸ್ಥಾನ ತುಲಾರಾಶಿ, ಇಲ್ಲಿ ಶನಿ ಪರಮಾತ್ಮ ಕುಂಭರಾಶಿಯಲ್ಲಿದ್ದಾನೆ, ಮೂಲ ತ್ರಿಕೋಣವಾಗತ್ತೆ. ಆದ್ದರಿಂದ ಜನ್ಮಸ್ಥ ಶನಿಯಿಂದ ನಿಮಗೆ ಉತ್ತಮವಾದಂತಹ ಫಲ ನೀವು ಪ್ರಾಪ್ತ ಮಾಡಿಕೊಳ್ಳಬಹುದು. ಜನ್ಮಸ್ಥ ಶನಿ ಕುಂಭರಾಶಿಯವರಿಗೆ ಸಾಡೆ ಸಾತ್ ಇದ್ದರೂ ಕೂಡ ಉತ್ತಮವಾದಂತಹ ಒಂದಷ್ಟು ಫಲವನ್ನು ಕೊಡ್ತಾನೆ. ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸನ್ನು ಕೊಡ್ತಾನೆ, ಸ್ಥಾನಮಾನ ಗಟ್ಟಿಯಾಗ್ತಾ ಹೋಗುತ್ತೆ. ತುಂಬ ದಿನಗಳಿಂದ ತೊಂದರೆ ಅನುಭವಿಸ್ತಾ ಇರ್ತಕ್ಕಂತಹ ವಿಷಯಗಳೆಲ್ಲಕ್ಕೂ ಕೂಡ ಒಂದು ತಾರ್ಕಿಕವಾದಂತಹ ಅಂತ್ಯವನ್ನು ಕೊಡ್ತಾ ಹೋಗ್ತಾನೆ. ಎಂಡ್ ಸಿಗತ್ತೆ. ಯಾವುದೇ ಜಗಳ ಇರಲಿ, ಭಿನ್ನಾಭಿಪ್ರಾಯ ಇರಲಿ, ಕಾದಾಟ ಇರಲಿ, ಅದಕ್ಕೊಂದು ತಾರ್ಕಿಕ ಅಂತ್ಯ ಬರ್ತಾ ಹೋಗುತ್ತೆ. ಮತ್ತು ನೀವು ಏನು ಅಂದ್ಕೊಳ್ತೀರೋ ಅದಕ್ಕೊಂದು ಎಂಡ್ ಸಿಗ್ತಾ ಹೋಗುತ್ತೆ. ಮನೇಲಿ ಏನೊಂದು ಭಿನ್ನಾಭಿಪ್ರಾಯ ಇತ್ತು ಅಥವಾ ಏನೊಂದು ಆಸ್ತಿ ವ್ಯವಹಾರಗಳಲ್ಲಿ ಇರುಸುಮುರುಸಾಗಿತ್ತು, ಇದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ. ಇನ್ನು ಮುಂದೆ ಈ ವಿಷಯಗಳು ಮುಂದುವರಿಯಲ್ಲ. ಅಥವಾ ನಿಮ್ದು ಯಾವುದೊಂದು ಜಗಳ ವೈರತ್ವ ಇತ್ತು ಅಂದರೂ ಕೂಡ ಅದು ಈ ಜನ್ಮಸ್ಥ ಶನಿಯ ಸಂದರ್ಭದಲ್ಲಿ ತಾರ್ಕಿಕವಾದಂತಹ ಅಂತ್ಯ, ಎಂಡ್ ಆಗತ್ತೆ. ನೆಗೆಟಿವಿಟಿಯಲ್ಲಿ ನೆಗೆಟಿವಿಟಿ ಇದ್ದರೆ ಎಂಡ್ ಆಗತ್ತೆ. ಮತ್ತು ರಾಹು ದ್ವಿತೀಯದಲ್ಲಿ ಎರಡನೇ ಮನೆಯಲ್ಲಿರ್ತಕ್ಕಂಥ ರಾಹು ಕುಂಭರಾಶಿಯವರಿಗೆ ಹಲವು ದಿನಗಳಿಂದ ಅಥವಾ ಹಲವು ವರ್ಷ ಮಾಸಗಳಿಂದ ಇರ್ತಕ್ಕಂತಹ ಅನಾರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯವನ್ನು ಪರಿಹಾರ ಅಂದರೆ ಅನಾರೋಗ್ಯವನ್ನು ಪರಿಹಾರ ಮಾಡ್ತಾನೆ, ಉತ್ತಮವಾದಂತಹ ಆರೋಗ್ಯವನ್ನು ನಿಮ್ಮದಾಗಿಸಿಕೊಡ್ತಾನೆ. ಇಲ್ಲಿ ಧನ್ವಂತರಿ ಮಹಾವಿಷ್ಣುವಿನ ಸ್ಮರಣೆ ಮಾಡ್ಕೊಳ್ಳಿ, ಮಹಾಮೃತ್ಯುಂಜಯನ ಆರಾಧನೆ ಮಾಡ್ಕೊಳ್ಳಿ. ಯಾವತ್ತೂ ಕೂಡ ಒಂದು ನೆನಪಿಟ್ಕೊಳ್ಳಿ, ಎಷ್ಟೇ ಸಮಸ್ಯೆ ಇರಲಿ, ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷ್ಯಮಾಮೃತಾತಿ ಮಂತ್ರ ಹೇಳ್ಕೊಳ್ಳಿ. ಇದು ಎಲ್ಲ ಮಂತ್ರಗಳಲ್ಲೂ ಕೂಡ ಒಂದು ಸರ್ವಶ್ರೇಷ್ಠವಾದಂತಹ ಮಂತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಈ ಮಂತ್ರ ಯಾರು ಹೇಳ್ಕೊಳ್ತಾರೋ ಅವ್ರಿಗೆ ಉತ್ತಮ ಆರೋಗ್ಯ ಸಿಗ್ತಾ ಹೋಗುತ್ತೆ ಮತ್ತು ನಿಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ, ವಾಕ್ಸಿದ್ಧಿ, ನಿಮ್ಮ ಚಾತುರ್ಯತೆ ಜಾಸ್ತಿ ಆಗ್ತಾ ಹೋಗುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮಹಾಮೃತ್ಯುಂಜಯ ಮಂತ್ರದ ಪವರೇ ಅದು. ಸೊ ಹಾಗಾಗಿ ಇಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ದ್ವಿತೀಯ ಸ್ಥಾನದಲ್ಲಿ ತೊಂದರೆ ಮಾಡೋದಿಲ್ಲ, ಬಟ್ ಸೇಫರ್ ಸೈಡು ನಮಗೆ ಮೃತ್ಯುಂಜಯನ ಅನುಗ್ರಹ ಇರಬೇಕು. ಗುರು ಸುಖ ಸ್ಥಾನದಲ್ಲಿ ನೋಡಿ, ಗುರುಗ್ರಹ ಯಶಸ್ಸನ್ನು ಕೊಡ್ತಕ್ಕಂಥವನು, ಬಲವನ್ನು ಕೊಡ್ತಕ್ಕಂತಹ ಗುರುಗ್ರಹ ಸುಖಸ್ಥಾನದಲ್ಲಿದ್ದಾಗ ಕುಂಭರಾಶಿಯವರಿಗೆ ಸುಖ ಸಮಯ ಬಂತು ಅಂತಲೇ ಅರ್ಥ. ನಿಮಗೆ ಗುರುಬಲ ಇದೆ ಅಂತ ಅರ್ಥ. ನೀವೇನೇ ಮಾಡೋಕ್ಕೆ ಹೋದರೂ ಕೂಡ ಗುರುಬಲದಿಂದ ನಿಮಗೆ ಅನುಗ್ರಹವಾಗತ್ತೆ. ಗುರುಬಲ ಇದ್ದರೆ ನಿಮ್ಗೆ ಯಾವ ಕೆಲಸಕ್ಕೂ ತೊಂದರೆ ಬರೋದಿಲ್ಲ ಅನ್ನುವಂಥದ್ದು ಗುರು ಸೂಚನೆ ಮಾಡ್ತಾ ಇದ್ದಾನೆ. ಹಾಗಾಗಿ ಇದ್ರ ಮೇಲೂ ಕೂಡ ಯಾರಾದ್ರು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂತಂದರೆ ಅರಳಿ ಮರ ಪ್ರದಕ್ಷಿಣೆ ಮಾಡ್ಕೊಳ್ಳಿ, ಅರಳಿ ಮರದ ಬುಡದಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ, 5 ಪ್ರದಕ್ಷಿಣೆ ಮಾಡಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮೋ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ದತ್ತಾತ್ರೇಯರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ದತ್ತ ಚರಿತ್ರೆಗಳನ್ನು ಓದ್ಕೊಳ್ಳಿ, ಗುರುಚರಿತ್ರೆಗಳನ್ನು ಓದ್ಕೊಳ್ಳಿ, ತುಂಬ ಉತ್ತಮವಾದಂತಹ ಫಲವನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಕುಜ 5ನೇ ಮನೆಯಲ್ಲಿ ಪಂಚಮಾರಿಷ್ಟ ಕುಜ. ನೋಡಿ, ಅರಿಷ್ಟ ಅನ್ನುವಂಥದ್ದು ಹೆಸರಿಗಾದರೂ ಕೂಡ ಇಲ್ಲಿ ನಿಮಗೆ ಕುಜನಿಂದ ಉತ್ತಮವಾದಂತಹ ಫಲವನ್ನು ನೀವು ಅಪೇಕ್ಷೆ ಮಾಡಬಹುದು. ಯಾಕೆ ಅಂತಂದರೆ ಕುಜನಿಗೆ ನೋಡಿ ಇರುವಂತಹ ಸ್ಥಾನಕ್ಕೆ ಬಂದಿರುವಂತಹ ಬಲದಿಂದಾಗಿ ನಿಮಗೆ ಕುಂಭರಾಶಿಯವರಿಗೆ ಒಂದಷ್ಟು ದಿನದ ನಷ್ಟಗಳನ್ನು ಪರಿಹಾರ ಮಾಡಿಕೊಡ್ತಾನೆ, ಅದು ರಿಕವರ್ ಆಗ್ತಾ ಹೋಗುತ್ತೆ. ಮತ್ತು ನಿಮಗೆ ಭೂಮಿ ಯೋಗ, ಮಂಗಳ ಕಾರ್ಯದ ಯೋಗ ಇದೆ. ಭಾದ್ರಪದ ಮಾಸ ಆಗಿರೋದ್ರಿಂದ ನಿಮ್ಮನ್ನು ನಿಮ್ಮ ಮನಸ್ಸು ಒಂದಷ್ಟು ಆಧ್ಯಾತ್ಮದ ಕಡೆಗೆ ಕರೆದುಕೊಂಡು ಹೋಗುತ್ತೆ, ಪೂಜೆ ಪುನಸ್ಕಾರ ಮಾಡೋಣ ಅಂತ ಅನಿಸುತ್ತೆ. ಇದೆಲ್ಲ ನಿಮಗೆ ಅವಶ್ಯಕತೆ ಇರತಕ್ಕಂಥದ್ದು. ಆ್ಯಂಡ್ ಬುಧ ಸಪ್ತಮದಿಂದ ಅಷ್ಟಮಕ್ಕೆ, ಅಲ್ಲಿ ರವಿಗ್ರಹವೂ ಇದ್ದಾನೆ ಮತ್ತು ಕೇತು ಗ್ರಹವೂ ಇದೆ. ರವಿ ಆದಿತ್ಯ, ಹಾಗಾಗಿ ಇಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಬುಧಾದಿತ್ಯ ಯೋಗದಿಂದಾಗಿ ಕುಂಭರಾಶಿಯವರಿಗೆ ಉತ್ತಮವಾದಂತಹ ಫಲ. ಅಷ್ಟಮದಲ್ಲಿದ್ದಂತಹ ಸಂದರ್ಭದಲ್ಲಿ ಅಷ್ಟಮದಲ್ಲಿ ಬುಧಾದಿತ್ಯ ಯೋಗ ಉಂಟಾದಾಗ ನಿಮಗೆ ಎಲ್ಲ ಪಿತೃದೋಷಗಳ ಪರಿಹಾರ ಆಗತ್ತೆ ಮತ್ತು ಕೋರ್ಟ್ ಕೇಸಲ್ಲಿ ಜಯ ಆಗತ್ತೆ, ಪಿತರಾರ್ಜಿತ ಆಸ್ತಿಗಳಿದ್ರೆ ಬರುತ್ತೆ. ನಾನು ಆಗಲೇ ಹೇಳಿದೆ ನಿಮಗೆ, ಹಲವು ದಿನಗಳಿಂದ ಇರುವಂತಹ ಯಾವುದಾದ್ರು ಸಮಸ್ಯೆ ಇದ್ದರೆ ಅದಕ್ಕೆ ತಾರ್ಕಿಕ ಅಂತ್ಯ ಅಂತ. ಇಲ್ಲಿ ನಿಮ್ಮ ಆಸ್ತಿ ವಿಷಯ ಸಂಬಂಧಿತ ಅಥವಾ ಹಣಕಾಸಿಗೆ ಯಾವುದೋ ಒಂದು ಕೋರ್ಟ್ ಕೇಸ್ ಹಾಕ್ಕೊಂಡಿದ್ರಿ ಅಥವಾ ಯಾವುದೋ ಪ್ರಾಪರ್ಟಿ ಲಿಟಿಗೇಷನ್ ಇತ್ತು, ಇದೆಲ್ಲದಕ್ಕೆ ಇಲ್ಲಿ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಬುಧ ಸಪ್ತಮದಲ್ಲಿದ್ದಾಗ ಬುದ್ಧಿಯನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ. 8ನೇ ಮನೆಗೆ ಹೋದ್ಮೇಲೆ ಒಂದು ಉತ್ತಮವಾದಂತಹ ಮಹಾಯೋಗವನ್ನು ಕೊಡ್ತಾ ಹೋಗ್ತಾನೆ, ಅದೇ ಬುಧಾದಿತ್ಯ ಯೋಗ. ಅಲ್ಲಿ ಪ್ಲಸ್ ಪಾಯಿಂಟ್ ಏನು ಕೇಳಿದ್ರೆ ನಿಮ್ಗೆ ಕೇತು ಗ್ರಹವೂ ಇದ್ದಾನೆ. ನೋಡಿ, ಕೇತು ಅಲ್ಲಿ ಬುಧನ ಮನೆಯಲ್ಲಿ ಇರ್ತಕ್ಕಂಥದ್ದು. ಆದ್ದರಿಂದಾಗಿ ನಿಮಗೆ ಅಲ್ಲಿ ಬುಧ ಉತ್ತಮವಾದಂತಹ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಸ್ವಸ್ಥಾನ ಬಲ ಇಲ್ಲದೆ ಇರತಕ್ಕಂತಹ ಕೇತು ಕೂಡ ಆ ಬುಧನ ಬಲದಿಂದಾಗಿ ನಿಮಗೆ ಆದಿತ್ಯ ಮತ್ತು ಬುಧನ ಬಲದಿಂದಾಗಿ ಉತ್ತಮವಾದಂತಹ ಫಲವನ್ನು ಕೊಡ್ತಾ ಹೋಗ್ತಾನೆ. ಬುಧಾದಿತ್ಯ ಯೋಗದಿಂದ ನಿಮ್ಮ ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿ, ಉದ್ಯೋಗ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ 200%. ಶುಕ್ರ 9ರಲ್ಲಿ, ಭಾಗ್ಯದಲ್ಲಿ ಶುಕ್ರ ಇದ್ದಾನೆ. ಭಾಗ್ಯದಲ್ಲಿರ್ತಕ್ಕಂತಹ ಶುಕ್ರ ಧನಯೋಗವನ್ನು, ಧನ ಸಂಪತ್ತನ್ನು, ಆರ್ಥಿಕ ಅಭಿವೃದ್ಧಿಯನ್ನು ಕೊಡ್ತಾ ಹೋಗ್ತಾನೆ. ಈ ಮಂತ್ ನಿಮ್ಗೇನಿದೆ ಸೆಪ್ಟೆಂಬರ್ 2024, ಇದು ನಿಮಗೆ ಫಿನಾನ್ಷಿಯಲಿ ಸ್ಯಾಟಿಸ್ಫೈ ಮಾಡುವಂತಹ ಮಂತು. ಹಣ ಬಂತು, ಯಥೇಚ್ಛವಾಗಿ ಬಂತು, ನಂದು ಯಾವುದೋ ಕಮಿಟ್ಮೆಂಟ್ಸ್ ಇತ್ತು, ನಾನು ಕ್ಲಿಯರ್ ಮಾಡಿಕೊಂಡೆ ಅನ್ನುವಂತಹ ಮಾಸ ನಿಮ್ಮದಾಗತ್ತೆ.
ಇದರ ಹೊರತಾಗಿಯೂ ಸ್ನೇಹಿತರೆ, ನಿಮ್ಗೆ ಏನಾದ್ರು ಸ್ಟಿಲ್ ಏನಾದ್ರು ಡೌಟ್ ಇದ್ದರೆ ಅಥವಾ ಸ್ಟಿಲ್ ನೀವು ಇನ್ನೂ ಸಮಸ್ಯೆನ ಏನಾದ್ರು ಅನುಭವಿಸ್ತಾ ಇದ್ದರೆ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಕಾಲ್ ಮಾಡಿ, ವಾಟ್ಸಪ್ ಮಾಡಿ. ಆದರೆ ಫಾರ್ your kind information, ಇದು ಪೇಯ್ಡ್ ಕನ್ಸಲ್ಟೇಷನ್ ಆಗುತ್ತೆ. ಯಾಕೆಂತಂದರೆ ಜನ್ಮಜಾತಕವನ್ನು ಮತ್ತು ದಶಾಭುಕ್ತಿಗಳನ್ನು ಅಷ್ಟಕ ವರ್ಗದ ಆಧಾರದ ಮೇಲೆ ನಿಮಗೆ ನಿಜ ಸತ್ಯವಾದಂತಹ ಭವಿಷ್ಯವಾಣಿ ತಿಳಿಯಬೇಕು ಅಂತಂದರೆ ಆಬ್ವಿಯಸ್ಲಿ ಹಣ ಕೊಡಲೇಬೇಕಾಗತ್ತೆ. ನಾನು ಫ್ರೀ ಸರ್ವಿಸ್ ಎಷ್ಟು ದಿನ ಮಾಡ್ಬೋದು? ಒಂದೆರಡು ದಿನ ಮಾಡ್ಬೋದು. ಆ ನಂತರದಲ್ಲಿ ಸೊ ಉಚಿತವಾಗಿ ಯಾವುದನ್ನು ತೆಗೆದುಕೊಳ್ಳಬೇಡಿ. ಆ ವಿದ್ಯೆಗೆ ಅಗೌರವವನ್ನು ತೋರಿಸೋದು ಬೇಡ. ಯಾಕಂದರೆ ನಾವೆಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಬಟ್ ನನಗೆ ಫೋನ್ ಮಾಡಿದಾಗ ನೀವೇನು ಕೇಳ್ತೀರಿ? ಗುರುಗಳೇ ಫ್ರೀ ಹೇಳಲ್ವಾ ಅಂತ ಕೇಳ್ತೀರಿ, ನಿಮ್ಮ ಜಾತಿ ಯಾವುದು ಅಂತ ಕೇಳ್ತೀರಿ. ನಾನು ಜಾತಿ ಧರ್ಮ ಇವನ್ನೆಲ್ಲ ಮೀರಿ ಬದುಕ್ತಾ ಇರ್ತಕ್ಕಂಥವನು ಸ್ನೇಹಿತರೆ. ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಯಾರನ್ನು ದೂಷಣೆ ಮಾಡಬೇಕು ಅಂತಲ್ಲ. ತುಂಬ ಜನ ಕೇಳ್ಬಿಟ್ರಿ, ಯಾವ ಜಾತಿಯವ್ರು ನೀವು ಅಂತ ಕೇಳಿದ್ರಿ. ನೋ, ನನಗೆ ಯಾವ ಜಾತಿಯೂ ಇಲ್ಲ, ಮಾನವತ್ವ ಧರ್ಮ. ಆದ್ದರಿಂದ ನೀವು ನಾನು ನುಡಿದಂತಹ ಭವಿಷ್ಯ ಸತ್ಯ ಆಗತ್ತೆ. ಇದನ್ನು ಹೊರತುಪಡಿಸಿ ನಿಮಗೆ ನನ್ನ ಭವಿಷ್ಯವಾಣಿ ಮಾತ್ರ, ನಾನು ವ್ಯಕ್ತಿಯಾಗೋ, ನನ್ನ ದೇಹದಲ್ಲೋ, ನನ್ನ ವ್ಯಕ್ತಿತ್ವದಲ್ಲೋ, ನನ್ನ ಜಾತಿನಲ್ಲೋ ಭವಿಷ್ಯ ಕೇಳಬೇಕು ಅಂತಿದ್ರೆ ನೋ. ಬಟ್ ಪೇಯ್ಡ್ ಕನ್ಸಲ್ಟೇಷನ್ ಇದೆ, ನೀವು ಕಾಲ್ ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೋಬಹುದು ಮತ್ತು ನಿಮ್ಮ ಜೀವನವನ್ನು ಸರಿಯಾದಂತಹ ರೀತಿಯಲ್ಲಿ, ಜ್ಯೋತಿಷ್ಯದ ರೀತಿಯಲ್ಲಿ ಸರಿಯಾದಂಥ ರೀತಿಯಲ್ಲಿ ಉತ್ತಮವಾಗೇ ಬದುಕ್ತಾ ಇರ್ತೀರಿ ನೀವು. ಬಟ್ ನಿಮಗೆ ಜ್ಯೋತಿಷ್ಯದ ಮೂಲಕ ಏನಾದರೂ ಪರಿಹಾರ ಬೇಕು ಅಂತಂದರೆ ನನ್ನ ಕನ್ಸಲ್ಟ್ ಮಾಡಿದರೆ ನಿಮಗೆ 200% ಕರೆಕ್ಟ್ ಸಜೆಷನನ್ನು ಕೊಡ್ತೀನಿ. Because I am not at all commercial, but I can't do free. ನಾನು ನಿಮ್ಗೆ ಫ್ರೀ ಮಾಡೋಕ್ಕಾಗಲ್ಲ. ನಾನು ಓದ್ಕೊಂಡು ಬಂದಿರತಕ್ಕಂಥವನೇ, ಅವಿದ್ಯಾವಂತನಾಗಿ ಇಲ್ಲಿ ಬಂದು ಕೂತ್ಕೊಂಡು ಯಾರಿಗೋ ಮೋಸ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಹೇಳಿದ್ದಲ್ಲ, ವಿದ್ಯೆಯನ್ನು ತಿಳಿದು ಬಂದಿದ್ದೇನೆ. ಸೊ ನಿಮಗೆ ಪರಿಹಾರ ಬೇಕಿದ್ದರೆ ನನ್ನನ್ನು ಸಂಪರ್ಕ ಮಾಡ್ಬೋದು ಅನ್ನುವಂತಹ ಮಾತನ್ನು ಹೇಳ್ತಾ 2024ರ ಸೆಪ್ಟೆಂಬರ್ ಮಾಸ ಭವಿಷ್ಯ, ಕುಂಭರಾಶಿಯ ಮಾಸ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್, ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.